ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವತ್ತು ಬಂದು ವರಲಕ್ಷ್ಮಿ ಹಬ್ಬ. ಎಲ್ಲರಿಗೂ ವರಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ. ಓಕೆ, ಇವತ್ತು ಆಲ್ಮೋಸ್ಟು ನಾನು ತೋಟಕ್ಕೆ ಹೋಗಿದ್ದೆ, ಆದರೆ ಅಲ್ಲೇನು ಕೆಲಸ ಇಲ್ಲ, ಅದಕ್ಕಾಗಿ ವೀಡಿಯೋ ಕೂಡ ಮಾಡಲಿಲ್ಲ. ಇವತ್ತೇನಪ್ಪ ಅಂತ ಹೇಳಿದ್ರೆ ಹಬ್ಬ, ಆರಾಮಾಗಿ ಇವತ್ತೊಂದಿನ ರೆಸ್ಟ್ ತಗೊಬಿಡೋಣ ಅಂತ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಓಕೆ ಬನ್ನಿ, ಇವತ್ತು ನಮ್ಮ ಮನೆಯಲ್ಲೂ ಕೂಡ ವರಲಕ್ಷ್ಮಿ ಹಬ್ಬನ ಮಾಡಿದ್ದೀವಿ, ಹೇಗೆ ಕುಳಿಸಿದ್ದೀವಿ ನೋಡಿಕೊಂಡು ಬರೋಣ. ಆಲ್ಮೋಸ್ಟ್ ನಿಮಗೆ ಕಾಣ ನಿಮಗೆ ಆಲ್ಮೋಸ್ಟ್ ಕಾಣಿಸ್ತಾ ಇದೆ, ಆಲ್ಮೋಸ್ಟು ನಿಮಗೆ ಕಾಣಿಸ್ತಾ ಇದೆ. ಇನ್ನು ಹತ್ರಕ್ಕೆ ಹೋಗಿ ತೋರಿಸ್ತೀನಿ, ನೋಡಿ ಎಂಜಾಯ್ ಮಾಡಿ. ಓಕೆ ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋದು, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೀನಿ, ಪ್ರತಿಯೊಂದು ತೋರಿಸ್ತೀನಿ, ಬನ್ನಿ ನೋಡಿಕೊಂಡು ಬರೋಣ. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದಾರೆ ಅದು ಬಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ, ಏನಂದರೆ ನಮ್ಮ ಮನೇಲಿ ಈ ರೀತಿಯಾಗಿ ನಾವು ಡೆಕೋರೇಷನ್ ಮಾಡಿದ್ದೀವಿ. ಅಂದರೆ ನೈಟ್ ಒಂದು ಒಂದು ಗಂಟೆವರೆಗೂ ಇವತ್ತು ನೈಟ್ ನೆನ್ನೆ ನೈಟ್ ಬಂದು ನಿದ್ದೆ ಇರಲಿಲ್ಲ. ಯಾಕಂದರೆ ಆ ಮೆಟ್ಲುಗಳೆಲ್ಲ ಮಾಡ್ತಾ, ಮತ್ತು ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡ್ತಾ, ಅದನ್ನೆಲ್ಲ ಫಿಟ್ ಮಾಡ್ತಾ, ಮನೇಲಿ ಹೆಣ್ಮಕ್ಳಿದ್ರು ಅವರು ಕೂಡ ಮಾಡ್ಕೊತಾಯಿದ್ರು. ಆದರೆ ಈ ಫ್ಲವರ್ ಡೆಕೋರೇಷನ್ ಎಲ್ಲ ಅಂತೇಳಿ ಈ ಫ್ಲವರ್ ಡೆಕೋರೇಷನ್ ಎಲ್ಲ ನಾವು ಮಾಡ್ಕೊಡ್ತೀವಿ. ಇನ್ನು ಪೂಜೆ, ದೇವ್ರನ್ನ ಕುಳಿಸೋದು ಇದೆಲ್ಲ ಬಂದು ನಮ್ಮ ಮನೇಲಿ ಹೆಣ್ಮಕ್ಳು ಮಾಡ್ಕೊತಾರೆ. ಇಷ್ಟು ನಮ್ಮ ಕೆಲಸ ಆಗಿರುತ್ತೆ. ವರ್ಷ ವರ್ಷನೂ ಕೂಡ ಅಷ್ಟೇ ಫ್ಲವರ್ ಡೆಕೋರೇಷನ್ ಎಲ್ಲ ನಾವು ಮಾಡ್ತೀವಿ, ಇನ್ನು ಬಾಕಿದ ಕೆಲಸ ಎಲ್ಲ ನಮ್ಮ ಮನೇಲಿ ಮಾಡ್ಕೊತಾರೆ. ಓಕೆ, ಇವಾಗ ನೋಡ್ ಆಯಿತು. ಇವತ್ತು ತೋಟದಲ್ಲಿ ಏನು ಕೆಲಸ ಇಲ್ಲ, ಫ್ರೀಯಾಗಿ ಕೂತಿದ್ದೀನಿ ಅಂದ್ಬಿಟ್ಟು ಇವಾಗ ಸಂಜೆ ಬಂದು ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಕೊಡ್ತಾರಲ್ವಾ, ಅವ್ರಿಗೆ ಅರ್ಶಿನ ಕುಂಕುಮ ಕೊಡೋದಕ್ಕೆ ನನಗೆ ಬೂಂದಿ ತುಂಬಕ್ಕೆ ಬಿಟ್ಟಿದ್ದಾರೆ ಇವತ್ತು. <laughs> ಬೂಂದಿ ತುಂಬ ತುಂಬಪ್ಪ ಇದಾದರೂ ಇವತ್ತೊಂದು ಕೆಲಸ ಮಾಡು ಅಂತ ಹೇಳಿದ್ದಾರೆ. ಓಕೆ, ಟೈಮ್ ಪಾಸ್ಗೆ ಅದೊಂದಾದ್ರೂ ಕೆಲಸ ಆಗಲಿ. ಇವಾಗ ಬನ್ನಿ, ನೆಕ್ಸ್ಟ್ ಬೂಂದಿ ಕಾಳನ್ನ ತುಂಬ ಪ್ಯಾಕೆಟಲ್ಲಿ ತುಂಬಬೇಕಂತೆ, ಆ ಒಂದು ಕೆಲಸ ನಡೆಯುತ್ತೆ, ಬನ್ನಿ ನೋಡೋಣ. ಹಾಗೆ ನಮ್ಮ ವರಲಕ್ಷ್ಮಿ, ನಾವು ಲಕ್ಷ್ಮಿನ ಕಳಿಸಿದ್ದೀರಲ್ವಾ, ಇದು ಈ ನಮ್ಮ ಡೆಕೋರೇಷನ್ನು ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ನಮಗೂ ಕೂಡ ಗೊತ್ತಾಗಬೇಕು. ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೀವೊಂದು ಲೈಕ್ ಮಾಡೋದ್ರಿಂದ ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಓಕೆ, ಇವಾಗ ನೆಕ್ಸ್ಟು ಬೂಂದಿ ಕಾಳನ್ನ ತುಂಬಬೇಕು, ಬನ್ನಿ. ಯಾಕೆ ನಿದ್ದೆ ಬಂದಿಲ್ಲ?
ಹ್ಮ್ ಹ್ಮ್
ಆ? ರಾತ್ರಿ ಎಲ್ಲ ಎದ್ದಿದ್ದ ನಿದ್ದೆ ಬಂದಿಲ್ವಾ?
ಎಬ್ಬಿಸ್ಬಿಟ್ಟೆ.
ನಾನೇನು ಮಾಡ್ದ?
ತಿಂದ್ಯಾ ಬೂಂದ್ಯಾ? ಏನ ಬೂಂದಿ ತಿಂದ್ಯಾ? ಯಾಕೆ ಸಾಕಲ್ಲ ಏನೇಶ?
ಎಷ್ಟೆಷ್ಟು ಇರ್ತಾವ ಈ ಥರ
ಏನ ಜಾಸ್ತಿ ಇರ್ತೈತೆ. ಆಮೇಲೆ ಜನ ಬಂದರೆ
ಜನ ಮೇಲೆ ತಿರ್ಗಾ ತಗೊಂಬೋದು.
ಹ್ಞೂ ತಗೊಂಡ್ಬಿಡ್ತಾರೆ. ಓಕೆ ಫ್ರೆಂಡ್ಸ್, ಇವತ್ತು ಈ ಕೆಲಸ ಕೊಟ್ಟವ್ರು ನಮ್ಮ ಮನೇಲಿ. ಇನ್ನು ಇದೆಲ್ಲ ಕೊಟ್ಬಿಟ್ಟು ಸಂಜೆ ಮುತ್ತೈದರು ಬರ್ತಾರೆ, ಮುತ್ತೈದೆಯರು ಬರ್ತಾರೆ. ಅರ್ಶಿನ ಕುಂಕುಮ ಎತ್ಕೊಂಡು, ಅರ್ಶಿನ ಕುಂಕುಮ ಇಸ್ಕೊಂಡು ಎಲೆ ಅಡಿಕೆ, ಬಾಳೆಹಣ್ಣು ಮತ್ತು ಒಂದೊಂದು ಬೂಂದಿ ಪ್ಯಾಕೆಟ್ ಇಷ್ಟು ಕೂಡ ಕೊಡ್ತಾರೆ. ಬಟ್ ಮೇಲೆ ಹೆಲ್ಪ್ ಮಾಡ.
ಒಂದು ಕವರೇ ತುಂಬ್ಕೊಂಬೋಗ್ಬಿಡ್ತೀನಿ.
ನಮ್ಮ ಮನೆಗೂ ಅಷ್ಟೇ, ನಮ್ಮ ಮನೆಗೂ ಅಷ್ಟೇ. ಎಲ್ಲರ ಮನೆಗೆ ಹೋದಾಗ ಮನೆಗೆ ನಾವು ಕೊಡೋದು, ಅವರು ಕೊಡ್ತಾರೆ. ಹೌದು, ಎಲ್ಲ ಹೆಣ್ಮಕ್ಳನ್ನೇ ಕರಿತೀರಲ್ಲ, ಗಂಡು ಮಕ್ಕಳನ್ನೇ ಯಾರು ಕರೆಯಲ್ಲ?
ಹ್ಞೂ ನೀವೇನು ಸುಮ್ಮನೆ
ಹಾಂ, ಅಲ್ಲ, ವೇಸ್ಟ್ ನಾವು ಗಂಡು ಮಕ್ಕಳು.
ಬೆಸ್ಟ್.
ಬರ್ರಪ್ಪ ಅರ್ಶಿನ ಕುಂಕುಮಕ್ಕಂತ ಯಾರು ಕರೆಯೋದೇ ಇಲ್ಲ.